Pushpa Kannada cooking ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಪರ್ಫೆಕ್ಟ್ uddinbele happal ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. uddinbele happal ಮಾಡಲು ಬೇಕಾಗುವ ಸಾಮಗ್ರಿಗಳು: ಉದ್ದಿನಬೇಳೆ ಹಿಟ್ಟು, ಬೆಚ್ಚಗಿನ ನೀರು, ಹಪ್ಪಳ ಖಾರ, ತರಿತರಿಯಾಗಿ ಕುಟ್ಟಿದ ಜೀರಿಗೆ, ತರಿತರಿಯಾಗಿ ಕುಟ್ಟಿದ ಮೆಣಸು ಮತ್ತು ಉಪ್ಪು. ಎಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀನಿ ಅನ್ನೋದನ್ನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದಿದ್ದೀನಿ, ನೋಡಬಹುದು. ಒಂದು ಪಾತ್ರೆಯಲ್ಲಿ ಉದ್ದಿನ ಹಿಟ್ಟನ್ನು ಹಾಕಿ ಹಪ್ಪಳ ಲಟ್ಟಿಸುವಾಗ ಹಚ್ಚಲು ಸ್ವಲ್ಪ ಹಿಟ್ಟನ್ನು ತೆಗೆದು ಇಡ್ತಾ ಇದ್ದೀನಿ. ಈ ಹಿಟ್ಟಿಗೆ ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ ಹಾಕಿ, ಬಟ್ಟಲಿನಲ್ಲಿ ಉಪ್ಪು ಮತ್ತು ಹಪ್ಪಳ ಖಾರ ಹಾಕಿ, ಬೆಚ್ಚಗಿನ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ನೀರನ್ನು ಅದೇ ಹಿಟ್ಟಿಗೆ ಹಾಕಿ ಕಲಸಬೇಕು. ಹಪ್ಪಳ ಖಾರ ಹಾಕೋದ್ರಿಂದ ಹಪ್ಪಳ ಕರೆದಾಗ ಹಪ್ಪಳ ಹಗುರವಾಗಿ ಮತ್ತು ಕ್ರಿಸ್ಪಿಯಾಗಿ ಬರ್ತಾವು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕುತ್ತಾ ಗಟ್ಟಿಯಾಗಿ ಹಿಟ್ಟನ್ನು ನಾದಿ. ಬೇಕಿದ್ದರೆ ರಾತ್ರಿ ಹಿಟ್ಟು ನಾದಿ ಬೆಳಗ್ಗೆ ಹಪ್ಪಳ ಲಟ್ಟಿಸ್ಬೋದು. ಇಲ್ಲ ಅಂದರೆ ಬೆಳಿಗ್ಗೆ ನಾದಿ ಕನಿಷ್ಠ 2-3 ಗಂಟೆನಾದರೂ ನೆನೆಯಲು ಇಡಿ. ಹಿಟ್ಟನ್ನು ರಾತ್ರಿ ನಾದಿದ್ರೂ ಆಯಿತು, ಇಲ್ಲ ಬೆಳಿಗ್ಗೆ ನಾದಿದ್ರೂ ಆಯಿತು. ಹಪ್ಪಳ ಲಟ್ಟಿಸೋಕ್ಕಿಂತ ಮುಂಚೆ ಒರಳು ಕಲ್ಲಿನಲ್ಲಿ ಹಾಕಿ ಹೀಗೆ 15 ನಿಮಿಷ ಕುಟ್ಟಬೇಕು. ಹಿಟ್ಟನ್ನು ಹೀಗೆ ಕುಟ್ಟೋದ್ರಿಂದ ಹಿಟ್ಟು ಸಾಫ್ಟಾಗಿ ಬರುತ್ತೆ. ಹಪ್ಪಳ ಲಟ್ಟಿಸಿ ಒಣಗಿಸಿದಾಗ ಹಪ್ಪಳ ಬಟ್ಟಲು ತರಹ ಮುದುಡಿಕೊಳ್ಳೋದಿಲ್ಲ. ಹಿಟ್ಟು ಕಲ್ಲಿಗೆ ಅಂಟ್ತಾ ಇದ್ದರೆ ಸ್ವಲ್ಪ ಒಣ ಹಿಟ್ಟು ಉದುರಿಸಿ ಮತ್ತೆ ಕುಟ್ಟಿ. ಕುಟ್ಟಿದ ಹಿಟ್ಟನ್ನು ಸಣ್ಣ ಸಣ್ಣ ಭಾಗಗಳನ್ನಾಗಿ ಮಾಡಿ. ಕೈಗೆ ಸ್ವಲ್ಪ ಎಣ್ಣೆ ಅಥವಾ ಒಣ ಹಿಟ್ಟನ್ನು ಹಚ್ಚಿ ಸಣ್ಣ ಸಣ್ಣದಾಗಿ ಉಳ್ಳೆಗಳನ್ನು ಮಾಡಿಕೊಳ್ಳಿ. ನೋಡಿ, ಎಲ್ಲ ಹಿಟ್ಟನ್ನು ಹೀಗೆ ಸಣ್ಣ ಸಣ್ಣ ಉಳ್ಳೆ ಮಾಡಿ ಒಂದು ಪಾತ್ರೆಗೆ ಹಾಕಿ ಮುಚ್ಚಿ ಇಡಿ. ಪ್ರತಿ ಸಲ ಲಟ್ಸೋದಕ್ಕೆ ಉಳ್ಳಿ ತಗೊಂಡ ನಂತರ ಪಾತ್ರೆಯ ಮೇಲೆ ಮುಚ್ಚಿನೇ ಇಡಿ. ನೋಡಿ, ಉಳ್ಳಿಗೆ ಹೀಗೆ ಒಣ ಹಿಟ್ಟು ಹಚ್ಚಿ ತೆಳ್ಳಗೆ ಹಪ್ಪಳ ಲಟ್ಟಿಸಿ. ಲಟ್ಟಿಸೋವಾಗ ಹಪ್ಪಳ ಅಂಟ್ತಾ ಇದ್ದರೆ ಮತ್ತಷ್ಟು ಒಣ ಹಿಟ್ಟು ಹಚ್ಚಿ ತೆಳ್ಳಗೆ ಲಟ್ಟಿಸಿ.
ಲಟ್ಟಿಸಿದ ಹಪ್ಪಳಗಳನ್ನು ಹೀಗೆ ಒಂದು ಪ್ಲೇಟಿನಲ್ಲಿ ಹಾಕಿ ಇಡಿ. ಕನಿಷ್ಠ ನೀವು 20-25 ಹಪ್ಪಳಗಳನ್ನು ಹಾಕಬಹುದು. ಲಟ್ಟಿಸಿದ ಹಪ್ಪಳಗಳನ್ನು ಹೀಗೆ ನೆರಳಿನಲ್ಲಿ, ಅಂದರೆ ಮನೆಯಲ್ಲಿನೇ ಒಣಗಿಸಿ. ಮೇಲಿನ ಭಾಗ ಒಣಗಿದ ನಂತರ ಎಲ್ಲ ಹಪ್ಪಳಗಳನ್ನು ಹೀಗೆ ಹೊರಳಿಸಿ ಹಾಕಿ 30 ನಿಮಿಷ ಒಣಗಲು ಬಿಡಿ. ನಂತರ ಎಲ್ಲ ಹಪ್ಪಳಗಳನ್ನು ತೆಗೆದು ಹೀಗೆ ಒಂದರ ಮೇಲೆ ಒಂದು ಇಡಿ. ನಂತರ ಅದೇ ದಿನ ಇಲ್ಲವೇ ಮರುದಿನ 30 ನಿಮಿಷಗಳ ಕಾಲ ಬಿಸಿಲಿನಲ್ಲಿ ಎರಡೂ ಕಡೆಗೂ ಒಣಗಿಸಿ ಹೀಗೆ ಒಂದರ ಮೇಲೆ ಒಂದು ಇಡಿ. ನಂತರ ನೀವು ಯಾವುದಾದರೂ ಒಂದು ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿ ಇರಬಹುದು. ನೋಡಿ, ಇವಾಗ ಹಪ್ಪಳ ಕರಿದು ತೋರಿಸ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಲೋ ಫ್ಲೇಮ್ ಮಾಡಿ ಹೀಗೆ ಹಪ್ಪಳನ ಫ್ರೈ ಮಾಡಿ. ನೋಡಿ, ಹಪ್ಪಳ ಎಷ್ಟು ಚೆನ್ನಾಗಿ ಅಗಲ ಆಗ್ತಿವೆ ಅಂತ. ಹಪ್ಪಳ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಮತ್ತು ಬೆಳ್ಳಗೆ ಬಂದಿವೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.